Hi hello friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ನಾನು ರಿವ್ಯೂ ಮಾಡೋಕ್ಕೆ ಹೋಗ್ತಾ ಇರೋದು Baaghi four movie friends. ಇದರಲ್ಲಿ ಟೈಗರ್ ಶ್ರಾಫ್, ಸಂಜಯ್ ದತ್, ಹರ್ನಾಜ್ ಸಂಧು, ಸೋನಮ್ ಬಾಜ್ವಾ, ಆಮೇಲೆ ಮರಾಠಿ ಆ್ಯಕ್ಟರ್ ಉಪೇಂದ್ರ ಅವರು ಅಭಿನಯಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನಾನು ಕೇಳ್ತಾ ಇದ್ದೀನಿ ರಿವ್ಯೂಸು, ತುಂಬ ನೆಗೆಟಿವಿಟಿನ ಹರಡ್ತಾ ಇದ್ದಾರೆ. ಯಾಕೆಂದರೆ ಆ್ಯಕ್ಷನ್ ಸೀನ್ಸಲ್ಲೇ ಸ್ವಲ್ಪ ಎಡವಿದ್ದಾರೆ ಅಂತ ಅನ್ಸ್ಬೋದು ಈ ಫಿಲ್ಮಲ್ಲಿ. ಎಡವಿದ್ದಾರೆ ಅಂತಲ್ಲ, ಸ್ವಲ್ಪ ಬ್ಯಾಡ್ ವಿ ಎಫ್ ಎಕ್ಸ್ ಕಾಣಿಸ್ತಾ ಇದೆ, ಎದ್ದು ಕಾಣಿಸ್ತಾ ಇದೆ. ಬಟ್ ಫಿಲ್ಮ್ ಓವರಾಲ್ ಚೆನ್ನಾಗಿದೆ ಫ್ರೆಂಡ್ಸ್. Baaghi four movie ಯಾವುದ್ರದ್ದು ಒಂದು ರೀಮೇಕ್ ಇದೆ ಅಂತಂದರೆ ನೋಡಿ ಫ್ರೆಂಡ್ಸ್, ತಮಿಳಲ್ಲಿ ಐಂತು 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 ಅಂಥೇಳಿ ಒಂದು ಮೂವಿ ಬಂತು ಎರಡು ಸಾವಿರದ ಹದಿಮೂರರಲ್ಲಿ, ಅದರದ್ದೇ ರೀಮೇಕ್ ಇದೆ ಇದು ಬಾಗಿ ಫೋರು. ಐಂತು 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 ಮೂವಿನ ಕರೆಕ್ಟಾಗಿ ಇವರು ನೇಟಿವಿಟಿಗೆ ತಕ್ಕಂತೆ ಬಾಲಿವುಡ್ಡಲ್ಲಿ ಚೇಂಜಸ್ ಮಾಡಿಕೊಂಡು ಸ್ವಲ್ಪ ಅದೇ ಒಂದು ಸ್ಟೋರಿನ ಇಲ್ಲಿ ತಂದಿದ್ದಾರೆ ಫ್ರೆಂಡ್ಸ್. ಅದನ್ನು ನನ್ನದೇ ಸ್ಟೋರಿ ಅಂಥೇಳಿ ಸಾಜಿದ್ ನಾದಿಯಾದವಾಲ ಅವರು ತಮ್ಮ ಒಂದು ಇದರಲ್ಲಿ ಹಾಕೋತಾರೆ. ಬಟ್ ಆ್ಯಕ್ಚುಲಿ ಅದು ಅಲ್ಲ ಫ್ರೆಂಡ್ಸ್, ಎರಡು ಸಾವಿರದ ಹದಿಮೂರಲ್ಲೇ ಆಲ್ರೆಡಿ ಬಂದಿದೆ ಈ ಫಿಲ್ಮು. ನೋಡಿ ಫ್ರೆಂಡ್ಸ್, ಇದರಲ್ಲಿ ಸಂಜಯ್ ದತ್ ಅವರು ಆಮೇಲೆ ಯಾರು ನಮ್ಮದು ಟೈಗರ್ ಶ್ರಾಫ್ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಟೈಗರ್ ಶ್ರಾಫ್ ಆದಮೇಲೆ ಅದರ ಎದುರುಗಡೆ ಸಂಜಯ್ ದತ್ ಇರೋ ಬದಲು ಸಲ್ಮಾನ್ ಖಾನು ಅಥವಾ ಬಾಬಿ ಡಿಯೋಲ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ನನ್ನೊಂದು ಅನಿಸಿಕೆ. ಯಾಕಂದರೆ ಒಂದು ಪವರ್ಫುಲ್ ಹೀರೋ ಎದುರುಗಡೆ ಪವರ್ಫುಲ್ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಥರ ಕಾಣಿಸೋ ಒಬ್ಬ ವಿಲನ್ ಇದ್ದರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಹರ್ನಾಜ್ ಸಂಧು ಅವರು ಹೇಳ್ಬೇಕಂದ್ರೆ ನೋಡಿ ಫ್ರೆಂಡ್ಸ್, ಇವ್ರದ್ದು ಅವ್ರದ್ದು ಫಸ್ಟ್ ಮೂವಿ ಆದ್ರೂ ಕೂಡ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಡ್ಯಾನ್ಸ್ ಆಗಲಿ, ಆ್ಯಕ್ಷನ್ ಆಗಲಿ, ಆಮೇಲೆ ಸೆಂಟಿಮೆಂಟಲ್ ಸೀನ್ಸ್ ಆಗಲಿ, ಯಾವುದೇ ಒಂದು ಇದರಲ್ಲಿ ಕೂಡ ಅವರು ಹಿಂದೆ ಬಿದ್ದಿಲ್ಲ ಫ್ರೆಂಡ್ಸ್. ಸೋನಮ್ ಬಾಜ್ವಾ ಅಂದರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ಮೂವಿ ಯಾವ ಥರ ಇದೆ ಅಂತಂದರೆ, ಈ ಮೂವಿನ ಎ ಹರ್ಷ ಅವರು ನಿರ್ದೇಶಿಸಿದ್ದಾರೆ, ನಮ್ಮ ಕನ್ನಡದ ನಿರ್ದೇಶಕರು. ಈ ಮೂವಿಲಿ ಸ್ಟೋರಿ ಏನಂತಂದರೆ ನೋಡಿ ಫ್ರೆಂಡ್ಸ್, ಫಸ್ಟಿಗೆ ಒಂದು ನಿಮಗೆ ರೈಲ್ ತೋರಿಸ್ತಾರೆ, ರೈಲ್ ಬರೋ ಥರ, ಆಮೇಲೆ ಒಂದು ಕಾರ್ ಆಕ್ಸಿಡೆಂಟ್ ಆಗುತ್ತೆ, ಅದರಲ್ಲಿ ನಮ್ಮದು ಟೈಗರ್ ಶ್ರಾಫ್ ಅವರು ಇರ್ತಾರೆ. ಆಮೇಲೆ ಟೈಗರ್ ಶ್ರಾಫ್ ಇರೋದನ್ನೇ ಅಷ್ಟೇ ತೋರಿಸಿದ್ದಾರೆ. ಅವರು ಏಳು ತಿಂಗಳು ಕೋಮಾ ಹೋಗ್ತಾರೆ, ಆಮೇಲೆ ವಾಪಸ್ ಬರ್ತಾರೆ. ಆಮೇಲೆ ಅವರಿಗೆ ಅಲಿಶಾ ಅಂಥೇಳಿ ಒಂದು ಹ್ಯಾಲುಸಿನೇಷನ್ ಕ್ರಿಯೇಟ್ ಆಗುತ್ತೆ. ಅಂದರೆ ಇದು ನನ್ನ ಲವ್ವರು, ನಾನು ಹುಡುಕಬೇಕು ಅಂಥೇಳಿ. ಅದು ಏನು ಹ್ಯಾಲುಸಿನೇಷನು ಏನು ಆ್ಯಕ್ಚುಲಿ ಇದಾರೋ ಅದನ್ನು ನೀವು ಫಿಲ್ಮಲ್ಲಿ ನೋಡ್ಬೋದು. ಬಟ್ ಆದರೂ ನಾನು ಈ ಫಿಲ್ ಈ ಒಂದು ರಿವ್ಯೂ ಅಲ್ಲಿ ನಿಮಗೆ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಯಾರು ನಮ್ಮದು ಟೈಗರ್ ಶ್ರಾಫ್ ಇರ್ತಾನೆ, ಅವ್ರ ತಮ್ಮ ಇರ್ತಾರೆ ಶ್ರೇಯಸ್ ತಲ್ಪಾಡಿ ಅಂಥೇಳಿ. ಅವನು ಕೂಡ ಅಲ್ಲಿ ಅಲಿಶಾ ಅನ್ನೋದು ನಿನ್ನ ಕಲ್ಪನೆ, ಅದು ನಿನ್ನ ಗರ್ಲ್ ಫ್ರೆಂಡ್ ಇರೋದಿಲ್ಲ ಅಂಥೇಳಿ ಎಲ್ಲ ಅವರಿಗೆ ಇದು ಮಾಡೋಕ್ಕೆ ಮನವರಿಕೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಬಟ್ ಆದರೂ ಹೀರೋಗೆ ಒಂದು ಕಾನ್ಷಿಯಸ್ ಮೈಂಡಲ್ಲಿ ಅಲಿಶಾ ಅನ್ನೋದು ಇದ್ದೇ ಇದೆ, ಸುಮ್ಮನೆ ಇವರು ನನಗೆ ಇದು ಮಾಡ್ತಾ ಇದ್ದಾರೆ ಅಂಥೇಳಿ ಅವನಿಗೆ ಹೊಳಿತಾ ಇರುತ್ತೆ. ಆಮೇಲೆ even Sonam Bajwa first girl friend ಫಿಲ್ಮಲ್ಲಿ ತೋರಿಸಿರೋ ಹಾಗೆ ಅವರು ಕೂಡ ಅಲಿಶಾ ನ ಮರ್ಸೋಕೆ ಅಂಥೇಳಿ ಇಲ್ಲಿ ತೋ ಕರೆಸಿರೋ ಥರ ತೋರಿಸಿದ್ದಾರೆ. ಬಟ್ ಆ್ಯಕ್ಚುಲಿ ಯಾವಾಗ ಹೀರೋಗೆ ಗೊತ್ತಾಗುತ್ತೆ ಅಲಿಶಾ ನಂದು ಹ್ಯಾಲುಸಿನೇಷನ್ ಅಲ್ಲ, ಆ್ಯಕ್ಚುಲಿ ಇದ್ದಾಳೆ ಅಂಥೇಳಿ, ಆವಾಗ ಇದನ್ನು ಯಾರು ಮಾಡ್ತಾಯಿದ್ದಾರೆ, ಇದನ್ನು ಯಾಕೆ ಈ ಥರ ನನಗೆ ಅದನ್ನು ಮರಿಬೇಕಂಥೇಳಿ ಕಂಡುಹಿಡಿಯೋಕ್ಕೆ ಹೋಗ್ತಾನೆ ಫ್ರೆಂಡ್ಸ್. ಆವಾಗ ಸಂಜಯ್ ದತ್ ಎಂಟ್ರಿ ಆಗುತ್ತೆ. ಸಂಜಯ್ ದತ್ ಯಾಕೆ ಅಲಿಶಾನ ಒಂದು ಕಿಡ್ನ್ಯಾಪ್ ಮಾಡಿರ್ತಾನ ಅಥವಾ ಕೊಲೆ ಮಾಡಿರ್ತಾನ, ಅದು ಯಾಕೆ ಅನ್ನೋದನ್ನು ನೀವು ಫಿಲ್ಮ್ ಥಿಯೇಟ್ರಲ್ಲಿ ನೋಡ್ಬೋದು. ಅದನ್ನು ಕೂಡ ನಾನು ಹೇಳ್ತೀನಿ ನಿಮಗೆ ಫ್ರೆಂಡ್ಸ್. ಸಂಜಯ್ ದತ್ ಅವ್ರದ್ದು ಏನು ಲವರ್, ಫಸ್ಟ್ ಲವರ್ ಇರ್ತಾರೆ, ಅದು ಹರ್ನಾಜ್ ಸಂಧು ಅವರೇ. ಅಂದರೆ ನಮ್ಮದು ಅಲಿಶಾ ಥರ ಒಂದು ಸೇಮ್ ಡೂಪ್ಲಿಕೇಟ್ ಹರ್ನಾಜ್ ಸಂಧು, ಟೈಗರ್ ಶ್ರಾಫ್ ಅಲಿಶಾ ಏನು ಟೈಗರ್ ಶ್ರಾಫ್ ಲವರು ಹರ್ನಾಜ್ ಸಂಧು, ಆಮೇಲೆ ಸಂಜಯ್ ದತ್ ಲವರು ಹರ್ನಾಜ್ ಸಂಧು. ಈ ಕಡೆ ಅಲಿಶಾ, ಈ ಕಡೆ ಅವಂತಿಕಾ. ನೋಡಿ ಫ್ರೆಂಡ್ಸ್, ಯಾವಾಗ ಅವಂತಿಕಾ ಸತ್ತು ಹೋಗ್ತಾಳೆ ಸಂಜಯ್ ದತ್ ಲವರು, ಆವಾಗ ಸಂಜಯ್ ದತ್ ನೋಡ್ತಾನೆ ಯಾರ್ದು, ಟೈಗರ್ ಶ್ರಾಫ್ದು ಲವರ್ದು ಅವನ್ ಅಲಿಶಾನ. ಆವಾಗ ಇವರಿಗೆ ಆಕ್ಸಿಡೆಂಟ್ ಮಾಡಿಸಿ ಅವನ್ ಅಲಿಶಾನ ಅವಂತಿಕಾ ಅಂಥೇಳಿ ತನ್ನ ಮನೆಯಲ್ಲಿ ತಂದಿಟ್ಕೋತಾನೆ ಫ್ರೆಂಡ್ಸ್. ಅದೇ ಫಿಲ್ಮ್ ಸ್ಟೋರಿ. ಅದನ್ನು ಈ ರೀತಿ ತಿರುವು ಮುರುವು ಮಾಡಿ ಸ್ಕ್ರೀನ್ ಪ್ಲೇ ಮಾಡಿ ಕರೆಕ್ಟಾಗಿ ಹೇಳಿದ್ದಾರೆ ಫ್ರೆಂಡ್ಸ್ ಎ ಹರ್ಷ ಅವರು. ತುಂಬ ಚೆನ್ನಾಗಿ ಅನಿಸುತ್ತೆ ಮೂವಿ. ನಿಮಗೆ ನೋಡುವಾಗ ಎಲ್ಲೂ ಬೋರ್ ಹೊಡಿಸೋದಿಲ್ಲ. ಪ್ರತಿಯೊಂದು ಸೀನು, ಪ್ರತಿಯೊಂದು ಫ್ರೇಮು, ಪ್ರತಿಯೊಂದು ಎಡಿಟೋರಿಯಲ್ ಸ್ಕಿಲ್ಸು, ಆಮೇಲೆ ಪ್ರತಿಯೊಂದು ಸೀನಲ್ಲಿ ಅವ್ರದ್ದು ಶ್ರಮ ಎದ್ದು ಕಾಣಿಸುತ್ತೆ. ಆಮೇಲೆ ಆ್ಯಕ್ಷನ್ ಸೀನ್ಸು ತುಂಬ ಕ್ರಿಂಜ್ ಆಗಿದೆ ಅನಿಸುತ್ತೆ ಕೆಲವೊಂದು ಕಡೆ. ಆಮೇಲೆ ಸಂಜಯ್ ದತ್ ಅವರು ಇದ್ ಇರದೇ ಇದ್ದಿದ್ದರೆ ಅಲ್ಲಿ ಆ ಜಾಗದಲ್ಲಿ ಸಲ್ಮಾನ್ ಖಾನು ಅಥವಾ ಬಾಬಿ ಡಿಯೋಲ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ ಫಿಲ್ಮಲ್ಲಿ. ಯಾಕಂದರೆ ಆ ಒಂದು ಏಜ್ಗೆ ಆ ಒಂದು ಗೆಟಪ್ ಆಗಲಿ, ಆಮೇಲೆ ಆ ಒಂದು ಲವ್ ಮಾಡೋ ಒಂದು ಇದು ಆಗಲಿ ಅವರಿಗೆ ಸೂಟ್ ಆಗೋದಿಲ್ಲ ಫ್ರೆಂಡ್ಸ್. ಆಮೇಲೆ ಪ್ರತಿ ಈ ಒಂದು ಮರಾಠಿ ಏನು ಉಪೇಂದ್ರ ಅಂಥೇಳಿ ಪೊಲೀಸನ ಪಾತ್ರ ಮಾಡಿದ್ದಾರೆ, ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಕಥೆ ಇರುವ ಮೂವಿ. ಈ ಮೂವಿನ ನೀವು ಥಿಯೇಟ್ರಲ್ಲಿ ನೋಡ್ಬೋದು friends. Thank you friends, thank you for watching my videos. Thank you once again.